ನಾನು Mohammed Ali Badkar, M B Kannada news, Hukkeri. ಇವತ್ತು ನಾವು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ಪ್ರವಾಸಿ ಮಂದಿರದಲ್ಲಿ ಬಂದಿದ್ದೀವಿ. ನಮ್ಮ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಿವಾಜಿ ಬಾಳೇಶ್ಗಳವರನ್ನು, ಕರ್ನಾಟಕ ಸಮತಾ ಸೈನಿಕ ದಳದ ಬೆಳಗಾವಿ ಜಿಲ್ಲಾ ಅಧ್ಯಕ್ಷರಾದ ಶಿವಾಜಿ ಬಾಳೇಶ್ಗಳವರನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೀವಿ. ಏನೋ ಇವರು ಒಂದು ಜನವರಿ ಇಪ್ಪತ್ತಾರರಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅದರ ಬಗ್ಗೆ ಕೆಲವೊಂದು ವಿಷಯಗಳನ್ನು ಅವ್ರನ್ನ ಕೇಳೋಣ ಬನ್ನಿ, ಅವ್ರಿಗೆ ಭೇಟಿ ಮಾಡಿಸ್ತೀನಿ. ನಮಸ್ಕಾರ ಅಧ್ಯಕ್ಷರೇ.
ನಮಸ್ಕಾರ ಸರ್.
ಈಗ ನೀವು ನಿಮ್ಮ ಹೆಸರು?
ನಮಸ್ಕಾರ, ಹೇಳಿ. ನಮ್ಮ ಹೆಸರು ಶಿವಾಜಿನ ಬಾಳೇಶ್ಗಳು ಅಂತಂದು, ಕರ್ನಾಟಕ ಸಮತಾ ಸೈನಿಕ ದಳ ಜಿಲ್ಲಾಧ್ಯಕ್ಷ ಸರ್.
ಹಾಂ. ಈಗ ನೀವು ಏನೋ ಈ ಜನವರಿ ಇಪ್ಪತ್ತಾರರಂದು ಏನೋ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಂತೆ, ಇದು ಕರ್ನಾಟಕ ಸಮತಾ ಸೈನಿಕ ದಳ ಅಂತೇಳಿ.
ಹೌದು
ಅದರಿಂದ ಈಗ
ಸರ್, ಹೌದು ಸರ್.
ಎ- ಎಷ್ಟು ಜನ ಬರ್ಬೋದು ಇದು ಇಡೀ ಹುಕ್ಕೇರಿ ತಾಲೂಕಿನಲ್ಲಿ?
ಸರ್, ನಮ್ಮ ನಿರೀಕ್ಷೆ ಇದೆ ಸರ್, ನಾವು ಇವಾಗ ಕರ್ನಾಟಕ ಸಮತಾ ಸೈನಿಕ ದಳ ವತಿಯಿಂದ ಒಂದು ಇನ್ನೂರು ಜನ ಕೂಡ್ಬೋದು ಅನ್ನೋ ನಮ್ಮದೊಂದು ಈ ವಿಶ್ವಾಸ ಇದೆ ಸರ್. ಏನಪ್ಪ ಅಂದರೆ, ಬೆಳಗಾವಿ ಜಿಲ್ಲೆ ಮತ್ತು ನಮ್ಮ ಹುಕ್ಕೇರಿ ತಾಲೂಕು ಗ್ರಾಮದಲ್ಲಿ ಇವಾಗ ಇವಾಗ ಸ್ವಲ್ಪ ಎಲ್ಲ ಗ್ರಾಮಾಂತರ ಕರ್ನಾಟಕ ಸಮತಾ ಸೈನಿಕ ಸಂಘಟನೆಯನ್ನು ಬೆಳೀತಾ ಇದೆ. ಇದಕ್ಕೆ ಮುಂಚೆ ನಮ್ಮ ದಿವಂಗತ ರಾಜ್ಯಾಧ್ಯಕ್ಷರಾದ ಚೆನ್ನಕೃಷ್ಣಪ್ಪ ಅವರು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಈ ಒಂದು ಸಂಘಟನೆಯನ್ನು ಬಲಿಷ್ಠವಾಗಿ ಮಾಡಿದರು. ಈ ಸಂಘಟನೆ ಏನಪ್ಪ ಅಂತಂದರೆ, ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದ ಸಂಘಟನೆ ಸರ್ ಇದು.
ಹೌದು.
ಎಲ್ಲ ಸಂಘಟನೆ ಮಾಡ್ತಾರೆ, ಈ ಸಂಘಟನೆ ಎಲ್ಲ ಮೂಲ ಗುಂಪಾಗಿತ್ತು ಸರ್ ಇದು. ಎಲ್ಲ ಹಲವೊಂದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ರಾಜ್ಯದಲ್ಲೇ ಅದೇ. ನಮ್ಮ ಕರ್ನಾಟಕದಲ್ಲಿ ಚೆನ್ನಕೃಷ್ಣಪ್ಪ ಅವರು ಇದು ಮೊಟ್ಟ ಮೊದಲು ತಂದು ಈ ಸಂಘಟನೆ ನಮ್ಮ ರಾಜ್ಯದಲ್ಲೇ ಬೆಳೆಸಿಬಿಟ್ಟಿದ್ದಾರೆ. ಒಂದು ಒಳ್ಳೆಯ ಬಲಿಷ್ಠವಾಗಿದೆ ಇದು ಕರ್ನಾಟಕ ಸಮತಾ ಸೈನಿಕ ದಳ. ಅಲ್ಲಿ ಬಾಬಾ ಸಾಹೇಬ್ ಮಾಡಿದ ಮೊಟ್ಟ ಮೊದಲ ಸಂಘಟನೆ ನಾವು ಬೆಳೆಸ್ಬೇಕು ಅಂತ ನಮ್ಮ ಇಷ್ಟ ಇದೆ, ಬೆಳೆಸ್ತಾ ಇದ್ದೀವಿ ಸರ್.
ಅರೆ ಅಧ್ಯಕ್ಷರೇ, ಈಗ ನಿಮ್ಮ ರಾಜ್ಯದ ಅಧ್ಯಕ್ಷರಾದ ಏನಾರು ಅಂದ್ರಲ್ಲ, ಈಗ ಚೆನ್ನಪ್ಪ ಚೆನ್ನಕೃಷ್ಣಪ್ಪ ಅವರು ಅವ್ರು ಏನೋ ಒಂದು
ಚ ಚೆನ್ನಕೃಷ್ಣಪ್ಪ ಸರ್ ಅವರು ಆಕಸ್ಮಿಕವಾಗಿ ಒಂದು ಆಕ್ಸಿಡೆಂಟ್ ಆಗಿ ತಿರ್ಕೊಂಡ್ರು ಸರ್ ಅವರು.
ಹಾಂ.
ಅವರು ಸಂಘಟನೆಯಲ್ಲಿ ಭಾಳ ನಿಪುಣರಾಗಿದ್ದರು, ಚೆನ್ನಾಗಿ ಚ ಸಂಘಟನೆ ಬೆಳೆಸಿದ್ರು. ಕಾರ್ಯಕರ್ತರ ಪದಾಧಿಕಾರಿಗಳು ಭಾಳಷ್ಟು ಒಂದು ಸೌಕರ್ಯದಿಂದ, ಒಳ್ಳೆ ಆತ್ಮೀಯಿಂದ, ಸ್ನೇಹಿತರಿಂದ ಒಂದು ಒಡ ಹುಟ್ಟಿದವ್ರ ಹಾಗೆ ಆ ರೀತಿ ನಮ್ಮನ್ನೆಲ್ಲ ಬೆಳೆಸಿಬಿಟ್ಟಿದ್ದಾರೆ ಸರ್.
ಈಗ ಅವ್ರ ಹಿಂದೆ ಈಗ ಯಾರ ಸಂಘಟನೆ ನಡೆಸ್ತಾ ಇದ್ದಾರೆ ಇದು?
ಹಾಂ, ಇವಾಗ ನೂತನವಾಗಿ ನಮ್ಮ ಕಮಲಕ್ಕ ಅಕ್ಕ ಅವರು ಅಂತ ಒಂದು ರಾಜ್ಯಾಧ್ಯಕ್ಷರ ನಾವು ಅವರಿಗಾಗಿ ಇದು ಮಾಡಿದ ಅವರು ಮಾಡ್ತಾ ಇದ್ದಾರೆ.
ಹಾಂ.
ಅವ್ರ ಮಾರ್ಗದರ್ಶನದಲ್ಲಿ ಮತ್ತು ನಮ್ಮ ಹಿರಿಯರ ಮಾರ್ಗದರ್ಶನದಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಹುಕ್ಕೇರಿ ಹಿರಿಯ ಮಾ ಹಿರಿಯರ ಮಾರ್ಗದರ್ಶನ ಅಂತಂದರೆ ಕಾನೂನು ಸಲಹೆಗಾರರಾದ ನಮ್ಮ ಮೋಶಿ ವಕೀಲರು ಹಾಗೂ ನಮ್ಮ ರಮೇಶ್ ತಳವಾರ್ ಅವರು ಹಾಗೂ ಸುಮಾರು ನಮ್ಮ ಗಣ್ಯದ ವ್ಯಕ್ತಿಗಳು ಇದ್ದಾರೆ. ಅವರ ನೇತೃತ್ವದಲ್ಲಿ ಒಂದು ಸಂಘಟನೆಯನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸಬೇಕು ಅಂತ ನಮ್ಮ ಆಸೆ ಇದೆ ಸರ್. ಹ್ಞೂ
ಇನ್ನು ಮತ್ತು ನೀವು ಏನೋ ಒಂದು ರ್ಯಾಲಿ ಮುಖಾಂತರ, ಈಗ ನೀವು ರ್ಯಾಲಿ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀರಾ, ಎಲ್ಲಿಂದ ಎಲ್ಲಿವರೆಗೆ ಬರ್ತಾ ಇದ್ದೀವಿ?
ಹ್ಞೂ ಹೌದು ಸರ್. ಸರ್, ನಮ್ಮದು ಇವಾಗ ನಮ್ಮ ಅಲು ಒಂದು ಯೋಚನೆ ಏನಪ್ಪ ಅಂತಂದರೆ, ಅದು ಮೊದಲಿಂದ ಪರಮ ಪರಂಪರೆಯಿಂದ ಬಂದಂಥ ಸಂಘಟನೆ ಒಂದು ಮೆರವಣಿಗೆ ಇದು ಸಿದ್ದೇಶ್ವರ ಅಡವಿ ಸಿದ್ದೇಶ್ವರ ಮಠದಿಂದ ಕೋರ್ಟ್ ಸರ್ಕಲ್ವರೆಗೆ ನಮ್ಮ ಮಾಡಬೇಕಂತ ನಮ್ಮ ಆಸೆ ಇದೆ ಸರ್.
ಅಡವಿ ಸಿದ್ದೇಶ್ವರ. ಇದಷ್ಟೇ ಕಾರ್ಯಕ್ರಮ ಇಟ್ಟಿದ್ರ ಮತ್ತೇನೋ ಇದು ಮೊನ್ನೆ ಏನೋ ಹೇಳ್ತಾ ಇದ್ರಿ ನೀವು, ಅದು ಏನೋ ರಕ್ತದಾನ ಶಿಬಿರ ಅಂತೇಳಿ ಏನೋ ಇಟ್ಕೋತೀನಿ ಅಂತ ಹೇಳಿದ್ರಿ, ಅದು ಕೂಡ ಇದೆನಾ ಅಥವಾ ಇಲ್ಲ?
ಹಾಂ ಸರ್, ಹೌದು ಸರ್, ಹೌದು ಸರ್. ಸರ್, ಅದು ಸ್ವಲ್ಪ ನಾವು ತಟಸ್ಥವಾಗಿ ಮಾಡಿದ್ದೀವಿ. ಯಾಕಂತಂದರೆ ನಮಗೆ ಅಲ್ಲಿ ಇದಕ್ಕೆ ಸಂಬಂಧಪಟ್ಟ ವೈದ್ಯಾಧಿಕಾರಿಗಳು ನಮಗೆ ಸಲಹೆ ಸರಿಯಾಗಿ ಸಿಗ್ತಿಲ್ಲ. ಅದಕ್ಕೆ ಸ್ವಲ್ಪ ನಾವು ತಟಸ್ಥ ಮಾಡಿದ್ದೀವಿ ಸರ್ ನಾವು.
ತಮಗೆಲ್ಲ ತುಂಬ ತುಂಬ ಧನ್ಯವಾದಗಳು.
ಧನ್ಯವಾದ.
ಯಾಕಂದರೆ ಇಷ್ಟು ಮಾಹಿತಿ ಕೊಟ್ಟದಕ್ಕೆ ನಮ್ಮ ಇಡೀ ಹುಕ್ಕೇರಿ ತಾಲೂಕಿನ ಮಂದಿಗೆ, ರೈತರಿಗೆ ಆಗಲಿ, ಈ ದಲಿತ ಸಂಘಟನೆದವ್ರಿಗೆ ಆಗಲಿ ಎಲ್ಲರಿಗೂ ಒಂದು ನಮಸ್ಕಾರ. ತಾವೆಲ್ಲರೂ ಕೂಡಿ ಈಗ ಏನೋ ಜನವರಿ ಇಪ್ಪತ್ತಾರನೇ ತಾರೀಕಿಗೆ ಇವರ ಒಂದು ಕಾರ್ಯಕ್ರಮ ಇಟ್ಟಿದ್ದಾರೆ, ಆ ಕಾರ್ಯಕ್ರಮಕ್ಕೆ ಹಮ್ಮಿಕೊಳ್ಳಬೇಕಂತ ತಮ್ಮೆಲ್ಲರಲ್ಲಿ ಬೇಡಿಕೊಳ್ತೇನೆ.
ನಿಮಗೂ ಧನ್ಯವಾದ.
ನಮಸ್ಕಾರ.
ಮಾಧ್ಯಮ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು.
ಜೈ ಭೀಮ್, ಜೈ ಸಂವಿಧಾನ.
ಜೈ ಭೀಮ್.
ಹಾಗೆ ರಮೇಶ್ ತಳವಾರ್ ಅವರು ಬೆಳಗಾವಿ ಜಿಲ್ಲಾ ಉಪಾಧ್ಯಕ್ಷರು ಕೂಡ ಬಂದಿದ್ದಾರೆ, ಅವ್ರನ್ನೂ ಒಂದು ಸ್ವಲ್ಪ ಹೇಳಿಕೆ ಕೇಳೋಣ ಬನ್ನಿ.
ನಮಸ್ಕಾರ, ಜೈ ಭೀಮ್. ನಾಳೆ ನಡೀತಕ್ಕಂಥ ಇಪ್ಪತ್ತಾರನೇ ತಾರೀಕಿನ ದಿವಸ ರಾಜ್ಯೋತ್ಸವ ದಿವಸ. ಈ ಕಾರ್ಯಕ್ರಮವನ್ನು ನಮ್ಮ ಜಿಲ್ಲಾ ಅಧ್ಯಕ್ಷರ ಮೇರೆಗೆ, ಒಪ್ಪಂದದ ಮೇರೆಗೆ ಹಾಗೂ ರಾಜ್ಯಾಧ್ಯಕ್ಷರ ಒಪ್ಪಂದದ ಮೇರೆಗೆ ಯಾವ ಕಾರ್ಯಕ್ರಮ ಯಾವ ರೀತಿ ಮಾಡಬೇಕು ಅನ್ನೋದು ನಮ್ಮ ಅಧ್ಯಕ್ಷರ ಸಲಹೆ ಮೇರೆಗೆ ನಾವೆಲ್ಲರೂ ಕೂಡ್ಕೊಂಡು ಒಂದು ವ್ಯವಸ್ಥಿತವಾಗಿ ಮಾಡೋಣ ಅಂತ ಹೇಳಕ್ಕೆ ಇಚ್ಛಿಸ್ತೀನಿ.
ಹಾಗೆ ಕೂಡ ನಮ್ಮ ಬೆಳಗಾವಿ ಜಿಲ್ಲಾ ಕಾನೂನು ಸಲಹೆಗಾರರು ರಾಜೇಂದ್ರ ಮೋಶಿ ವಕೀಲರು ಕೂಡ ಬಂದಿದ್ದಾರೆ, ಅವ್ರನ್ನೂ ಕೆಲವೊಂದು ಮಾತುಗಳನ್ನು ಕೇಳಿ ಬನ್ನಿ.
ನಮಸ್ಕಾರ, ಜೈ ಭೀಮ್. ನಮ್ಮ ಕರ್ನಾಟಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರು ಆಮೇಲೆ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಸಮತಾ ಸೈನಿಕ ದಳ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿರತಕ್ಕಂಥ ಸಮತಾ ಸೈನಿಕ ದಳದ ವತಿಯಿಂದ ಮೊಟ್ಟ ಮೊದಲ ಬಾರಿಗೆ ಹುಕ್ಕೇರಿಯಲ್ಲಿ ನಾವು ಪಥಸಂಚಲನ ಮಾಡ್ತಾಯಿದ್ದೀವಿ. ಎಲ್ಲ ಭೀಮ ಸೈನಿಕರು ಈ ಪಥಸಂಚಲನದಲ್ಲಿ ಭಾಗಿಯಾಗುವ ಸಾಧ್ಯತೆ ಇದೆ. ಅದು ಅಲ್ಲದೆ ಈ ಸುತ್ತಮುತ್ತಲಿನ ಜಿಲ್ಲೆಗಳಿ ಜಿಲ್ಲಾ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದಲೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ನಮ್ಮ ಹುಕ್ಕೇರಿಗೆ ಬಂದು ಸೇರುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾಯಿದ್ದೀವಿ. ಮತ್ತು ಇದೊಂದು ಮಾದರಿಯ ಪಥಸಂಚಲನ ಆಗಬೇಕಂತಂದು ನಮ್ಮ ವಿಚಾರ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ಸಮತಾ ಸೈನಿಕ ದಳದ ವತಿಯಿಂದ ಸುಮಾರು ಐದ ಐದು ಐದರಿಂದ ಹತ್ತು ಸಾವಿರ ಜನ ಕೂಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ ಒಂದು ದೊಡ್ಡ ಪಥಸಂಚಲನೆಯನ್ನು, ಭೀಮ ಸೈನಿಕರ ಒಂದು ಪಥಸಂಚಲನೆಯನ್ನು ಇಡೀ ಹುಕ್ಕೇರಿಯಲ್ಲಿ ಮಾಡಬೇಕಂತಂದ ನಾವು ನಮ್ಮ ಅಧ್ಯಕ್ಷರ, ಜಿಲ್ಲಾಧ್ಯಕ್ಷರ ಮೇರೆ ಆಜ್ಞೆಯ ಮೇರೆಗೆ ಮತ್ತು ರಾಜ್ಯ ಅಧ್ಯಕ್ಷರ ಆಜ್ಞೆಯ ಮೇರೆಗೆ ಅದನ್ನು ನಾವು ಕ್ರಮವನ್ನು ಕೈಗೊಂಡು ಅದನ್ನು ತಯಾರಿ ನಡೆಸ್ತಾ ಇದ್ದೀವಿ. ಆ ಕುರಿತು ಎಲ್ಲ ನಮ್ಮ ಭೀಮ ಸೈನಿಕರು ದಿನಾಂಕ ಇಪ್ಪತ್ತಾರರಂದು, ಸಮಯವನ್ನು ನಾವು ನಂತರ ನಿಮಗೆ ನಿಗದಿ ಮಾಡ್ತೀವಿ. ದಿನಾಂಕ ಇಪ್ಪತ್ತಾರರ ಒಂದು ಎರಡು ಸಾವಿರದ ಇಪ್ಪತ್ತ ಆರರಂದು ನಮ್ಮ ಅಡವಿ ಸಿದ್ದೇಶ್ವರ ಮಠದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯವರೆಗೆ ಒಂದು ಪಥಸಂಚಲನ. ಅದು ಬಿಳಿಯ ಶರ್ಟು, ನೀಲಿ ಪ್ಯಾಂಟು ಮತ್ತು ನೀಲಿ ಹ್ಯಾಟ್ ಟೊಪ್ಪಿಗೆಯನ್ನು ಹಾಕ್ಕೊಂಡು ಒಂದು ವ್ಯವಸ್ಥಿತ ರೀತಿಯಲ್ಲಿ ಸಮತಾ ಸೈನಿಕ ದಳದ ಒಂದು ಏನು ಡ್ರೆಸ್ ಕೋಡ್ ಇದೆ, ಆ ಡ್ರೆಸ್ ಕೋಡ್ನ ಅಳ ವನ್ನು ಅಳವಡಿಸಿಕೊಂಡು ನಾವೆಲ್ಲರೂ ಒಂದು ಪಥಸಂಚಲನ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ಕೋತಾ ಇದ್ದೀವಿ. ಅದಕ್ಕೆ ಎಲ್ಲ ಭೀಮ ಸೈನಿಕರು ನಮ್ಮ ಹುಕ್ಕೇರಿಯ ಪಥಸಂಚಲನದಲ್ಲಿ ಭಾಗಿಯಾಗಿ ಯಶಸ್ವಿ ಮಾಡಬೇಕಂತ ತಮ್ಮಲ್ಲಿ ಈ ಮೂಲಕ ವಿನಂತಿಸ್ತೀನಿ.
ಜೈ ಭೀಮ್.
ತುಂಬ ತುಂಬ ಧನ್ಯವಾದಗಳು. ಈ ವಿಡಿಯೋವನ್ನು ಇಷ್ಟವಾದಲ್ಲಿ ಎಂ ಬಿ ನ್ಯೂಸ್ ಕನ್ನಡಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಧಮ್ಮ.